ಪಾಲಕ್ ದಾಲ್ ಯಾವ ರೀತಿ ಮಾಡೋದು ತೋರಿಸ್ತೇನೆ ಇವತ್ತು. ತೊಗರಿಬೇಳೆ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೇನೆ. ಈಗ ಸ್ವಲ್ಪ ಅರಶಿನ ಹಾಕಬೇಕು, ಕೊಕೊನಟ್ ಆಯಿಲ್, ಸ್ವಲ್ಪ ಉಪ್ಪು, ನೀರು ಹಾಕಬೇಕು, ಕೊಕೊನಟ್ ಆಯಿಲ್ ಹಾಕಬೇಕು, ಜೀರಿಗೆ ಸ್ವಲ್ಪ, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡಬೇಕು. ಟೊಮೆಟೊ ಹಾಕಬೇಕು ಒಂದು, ಹಸಿಮೆಣಸಿನಕಾಯಿ 4. ಫ್ರೈ ಮಾಡಬೇಕು. ಪಾಲಕ್ ಸೊಪ್ಪು ಹಾಕಬೇಕು. ಮಿಕ್ಸ್ ಮಾಡಬೇಕು. ಅದರಲ್ಲಿ ಬೆಂತದೆ, ನೀರು ಹಾಕಬೇಕಂತಿಲ್ಲ, ಬೆಂದಿದೆ ಈಗ. ಬೇಯಿಸಿಟ್ಟ ತೊಗರಿಬೇಳೆ ಹಾಕಬೇಕೀಗ. ಖಾರದ ಹುಡಿ ಸ್ವಲ್ಪ, ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಮೆಣಸು, ಬೆಳ್ಳುಳ್ಳಿ 4 ಎಸಳು, ಬೇವರೆ, ಕರಿಬೇವು. ಈಗ ಒಗ್ಗರಣೆ ಹಾಕಬೇಕು. ರಪ್ಪ ಬಾಯಿ ಮುಚ್ಚಳ ಇಡಬೇಕು. ಪಾಲಕ್ ದಾಲ್ ರೆಡಿ ಆಯಿತು. Prameeksha Shetty channel please subscribe ಮಾಡಿ, ಲೈಕ್ ಮಾಡಿ.